ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಖಾಯಂ ಆದೇಶ ಪತ್ರ ಪಡೆಯಲು ಹೋಗುವಾಗಲೇ ಹಾರಿ ಹೋಯಿತು ಎಂಕೆ ಹುಬ್ಬಳ್ಳಿ ಪೌರ ಕಾರ್ಮಿಕನ ಪ್ರಾಣ ಪಕ್ಷಿ. ನಿನ್ನೆ ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ಹಾಗೂ ಜಿಲ್ಲಾಡಳಿತ ಬೆಳಗಾವಿ ವತಿಯಿಂದ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ನೇಮಕವಾದ ಪೌರ ಕಾರ್ಮಿಕರಿಗೆ ಕಾಯಂ ಆದೇಶ ಪತ್ರ ಪಡೆಯಲು ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಪೌರ ಕಾರ್ಮಿಕರು ಹೊರಟಿದ್ದರು. ಇಂತಹ ಸಂದರ್ಭದಲ್ಲಿ ಸಮಾರಂಭದ ಸ್ಥಳಕ್ಕೆ ತೆರಳಬೇಕು ಎನ್ನುವಷ್ಟರಲ್ಲೇ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರ ನಿಂಗಪ್ಪ ದೇಮಪಟ್ಟಿ ಎಂಬುವರು ಹೃದಯಾಘಾತವಾಗಿ ತೀರಿಕೊಂಡಿದ್ದಾರೆ. ಸಾಕಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಕಾಯಂ ಆದೇಶ ಪತ್ರ ಪಡೆಯಲು ಸಂತೋಷದಿಂದ ಹೋಗ್ತಾ ಇದ್ದ ಈ ಪೌರ ಕಾರ್ಮಿಕನ ಪ್ರಾಣಿ ಪಕ್ಷಿ ಹೊರಟು ಹೋಗಿರೋದು ಕುಟುಂಬದಲ್ಲಿ ತೀವ್ರ ದುಃಖ ಆವರಿಸಿಬಿಟ್ಟಿದೆ. ಇನ್ನು ಇಂದು ಮುಖ್ಯ ಅಧಿಕಾರಿಗಳು ರವಿ ಬಾಗಲಕೋಟೆ ಹಾಗೂ ಸಿಬ್ಬಂದಿ ಮೃತ ಪೌರ ಕಾರ್ಮಿಕನ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ದು, ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಕೂಡ ಈ ಮೃತ ಪೌರ ಕಾರ್ಮಿಕರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಹ್ಮ್ ನೇಮಕಾತಿ ನಿಂದ ಆತು, ಭಾಳ ಚಲೋ ಆತು. ನಿಂದಾಗದ ನಿನ್ ಮಗನಿಗಾದ್ರೂ ಹೆಲ್ಪ್ ಮಾಡ್ತಾರೆ. ಹ್ಮ್ ಅದ್ರ ಬಗ್ಗೆ ಏನು ತಲೆಗೆಡಿಸ್ಕೋಬೇಡ್ರಿ. ಈಗ ಸದ್ಯಕ್ಕೆ ನಾವು ನಿಮ್ಮನ್ನ ಓಲೈಸ್ಲಿಕ್ಕೆ ಏನು ಹೇಳಂಗಿಲ್ಲ. ನಮಗ್ ನಿಂಗಪ್ಪ ನಿಮ್ಕಿನ್ ಹೆಚ್ಚು ಆತ್ಮೀಯ ಇದ್ದ, ಹೌದಾ?
ಒಂದು
ಅವ ಒಳ್ಳೆ ಕೆಲಸಗಾರ ಅವ. ನಮ್ಮೆಲ್ಲಾ ಕೆಲಸಗಾರರೊಳಗ ಒಳ್ಳೆ ಕೆಲಸಗಾರ ಅವ, ಹೌದಾ? ನಿಮ್ಗೆ ಎಷ್ಟು ನೋವಾಗೈತಿ, ನಮ್ಮ ಪಟ್ಟಣ ಪಂಚಾಯತ್ ಸಿಬ್ಬಂದಿಗೂ ಅಷ್ಟೇ ನೋವಾಗೈತಿ. ನಿನ್ನೆ ನಮ್ಮ ಸಿಬ್ಬಂದಿ ಯಾರು ಮನಸ್ಸಿಲ್ದ ಮ್ಯಾಗ ಹತ್ತೀವಿ ನಾವು ಸ್ಟೇಜ್ನ್ಯಾಗ. ಯಾಕಂದ್ರೆ ನಮ್ಮ ಸಿಬ್ಬಂದಿಗಳಿಗೆ ಅವ ಬ- ಬಂದಿದ್ರ, ಅವ್ ತಗೊಂಡಿದಾಗಿದ್ರೆ ನಮಗೆ ಸಂತೋಷ ಇತ್ತದು, ಹೌದಾ? ಅದಕ್ಕೆ ನಾವು ನಮ್ಮಿಂದ ಏನ್ ಸಾಧ್ಯ ಐತಲ್ಲ ಇಷ್ಟು ಮಾಡ್ತೀವಿ. ಮರಣೋತ್ತರ ಬರ್ಲಿ, ಮರಣೋತ್ತರ ಬಂದ್ ಮಾರನೇ ದಿವಸನ ನಾನು ಸರ್ಕಾರ ಕಳಿಸ್ತೇನೆ. ಹಾ, ಅದ್ರ ಬಗ್ಗೆ ಏನೋ ತಪ್ಪು ತಿಳ್ಕೊಬೇಡ್ರಿ. ಮತ್ ನಿಮ್ ಮಗನಿಗಾಗ್ಲಿ ಏನೇ ಇದು ಸ- ಬೇಕಾದ್ರೂ ನಾ ಮಾಡ್ತೇನೆ, ಹೆಲ್ಪ್ ಮಾಡ್ತೀನಿ. ಹಾ, ಸ್ವಲ್ಪ ಧೈರ್ಯ ತಗೋರಿ, ಮುಂದಿನ ಕೆಲಸಗಳನ್ನೆಲ್ಲ ಮಾಡ್ರಿ.
ಅಚಾನಕ ಕುಂತ್ ಕುಂತ ಹೋಗಿದಾನ್ರಿ ಸಾಹೇಬ್ರ.
ಆದ್ರೆ ಏನ್ ಮಾಡೋದು ಈಗ, ನಮ್ಗ ಅನಸ್ತೈತಿ, ಕೆಟ್ಟ ಅನಸ್ತೈತಿ.
ನಮಗ್ ಆಗೋತ್ರಿ ಸಾಹೇಬ್ರ.
ಹೆಂಗಂದ್ರ
ಅವ್ರಲಿದ್ರು ಎಲ್ಲಿದ್ರು ಯಾಕ?
ಅವ ಕಬಡ್ ಕಳ್ಕೊಂಡು ನಮ್ಮನೆ ಎಲ್ಲ ಕಡೆದಾರ ಇವತ್ತು ತಮ್ಮ ಭಾಳ ಇದು ಹೌಸಿದ್ರಿ.
ಆ ಮಾಡ್ದಾಗೈತಿ ನಿನ್ನೆ ಅದು ಅಂತ ಕೆಲಸ. ಯಾಕಂದ್ರೆ.
ಬೆಳಗಾವಿ ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಒಂದ್ ರೀತಿ ಪರಿಸರ ರಕ್ಷಕರು ಅಂತಕ್ಕಂಥ ಹೆಸರು, ವಿಶೇಷವಾಗಿ ಪೌರ ಕಾರ್ಮಿಕರು ಆ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಕೆಲಸ ಮಾಡ್ತಿದ್ರು. ಅವರೇ ನಮ್ಮ ನಿಂಗಪ್ಪ ಮೇಟಲ್ ಅವರು, ದೇಮಟ್ಟಿ ನಿಂಗಪ್ಪ ದೇಮಟ್ಟಿ ಅವರು. ನಿನ್ನೆ ಒಂದ್ ರೀತಿ ಸರ್ಕಾರ ಪೌರಾಡಳಿತ ಇಲಾಖೆ ಆ, ಒಂದ್ ರೀತಿ ಅವ್ರಿಗೆ ಪ್ರಮಾಣ ಕಾಯಂ ಪ್ರಮಾಣ ಪತ್ರ ವಿತರಣೆ ಮಾಡ್ಲಿಕ್ಕೆ ಸಮಾರಂಭ ಇತ್ತು. ಇಂಥ ಸಂದರ್ಭದಲ್ಲಿ ಎಲ್ಲ ಹೋಗ್ತಾ ಇದ್ರು. ಆದರೆ ದುರ್ವಿಧಿ ದುರ್ದೈವ ಅನ್ನಂತೆ ಪಾಪ ಅವರು ಆ, ಸಾವನ್ನಪ್ಪಿಟ್ರು. ವಿಶೇಷವಾಗಿ ಸಾಕಷ್ಟು ಒಂದು ಮಾನ್ಯ ಒಂದ್ ರೀತಿ ಮೊದ್ಲಿಂದನೂ ಸಹ ಈ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಆದಾಗಿಂದನೂ ಸಹ ಸಾಕಷ್ಟು ಒಂದ್ ರೀತಿ ಈ ಕಡೆ ಭಾಗದ ಪರಿಸರ ರಕ್ಷಣೆ ಮತ್ತೆ ಒಬ್ಬ ಉತ್ತಮ ಪೌರ ಕಾರ್ಮಿಕರ ಕೆಲಸ ಮಾಡಿದ್ರು. ಆದ್ರೆ ನಿನ್ನೆ ಆ ಸಾವನ್ನಪ್ಪಿಟ್ರು. ನಾನ್ ಕೇಳೋದೇನಪ್ಪಾ ಅಂತಂದ್ರೆ, ಪೌರ ಕಾರ್ಮಿಕರ ಪರವಾಗಿ ದಯವಿಟ್ಟು ಮಾನ್ಯ ರಹೀಂ ಖಾನ್ ಸಾಹೇಬ್ರಿಗೆ, ಮತ್ತೆ ವಿಶೇಷವಾಗಿ ಮಾನ್ಯ ಜನಪ್ರತಿನಿಧಿಗಳಿಗೆ, ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳೋದು, ದಯವಿಟ್ಟು ನೋಡಿ, ಈಗ ಪ್ರಮಾಣ ಪತ್ರ ಸ್ವೀಕಾರ ಮಾಡಕ್ ಹೋದಾಗ ಹಿಂಗ ಆಗ್ಬಿಟ್ರು ಪಾಪ. ಇವ್ರಿಗೆ ನೋಡಿ ಯಾತದು ಹೊಲ ಇಲ್ಲ, ಮನೆ ಇಲ್ಲ, ಪಾಪ ಇದ್ದಿದ್ರಲ್ಲೇ ದಿನನಿತ್ಯ ದುಡ್ಕೊಂಡ್ ತಿನ್ಕಂತಕ್ಕಂಥ ಕುಟುಂಬಗಳಿವು. ಹಾಗಾಗಿ ದಯವಿಟ್ಟು ಮಾನವೀಯತೆಯಿಂದ ದೃಷ್ಟಿಯಿಂದ ಈ ಕುಟುಂಬ, ವಿಶೇಷವಾಗಿ ನಿಂಗಪ್ಪ ದೇಮಟ್ಟಿ ಅಂತಕ್ಕಂಥ ಕುಟುಂಬಕ್ಕೆ ದಯವಿಟ್ಟು ಕೂಡ್ಲೆ ಅವ್ರಿಗೆ ಆ ಒಂದು ಹುದ್ದೆನ ಕೊಡಿಸ್ಬೇಕು ಮತ್ತೆ ಮರಳಿ. ಮತ್ತೆ ವಿಶೇಷವಾಗಿ ಅವರು ಪ್ರಮಾಣ ಪತ್ರ ಸ್ವೀಕಾರ ಮಾಡಕ್ಕೆ ಹೋಗಿದ್ದಾಗೆ ಅವರು ವಿಶೇಷವಾಗಿ ಇದ್ ಮಾಡ್ಕೊಂಡಿದ್ರಿಂದ ಎಲ್ಲ ಒಂದ್ ಕಡೆ ಆ ಸಾಕಷ್ಟು ಒಂದ್ ರೀತಿ ಸಂತೋಷದಾಯಕವಾಗಿ ಹೋಗ್ತಾ ಇದ್ರು ಅವರು. ಹಾಗಾಗಿ ನಾನ್ ಕೇಳೋದು, ಅವ್ರಿಗೆ ಏನಾದ್ರು ಸೂಕ್ತ ಪರಿಹಾರ ಕೊಡ್ಬೇಕು, ಆ ಕುಟುಂಬಕ್ಕೆ ಏನಾದ್ರು ನ್ಯಾಯ ದೊರಕಿಸ್ಕೊ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಪೌರ ಕಾರ್ಮಿಕ ನೊಂದಿರ್ತಕ್ಕಂತ ಎಲ್ಲ ಈ ಪೌರ ಕಾರ್ಮಿಕ ಕುಟುಂಬದ ಪರವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ನಿಮ್ ಕೈ ಮುಗಿದು ಸಾಂತ್ವನ ಹೇಳಿದ್ರೆ. ಈ ಬಗ್ಗೆ ಸ್ವತಃ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ರವಿ ಬಾಗಲಕೋಟೆ ಅವ್ರು ಸಿಕ್ಕಿದ್ರೆ ಬನ್ನಿ, ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಹತ್ರ ಬನ್ನಿ ಸರ್. ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ನಿನ್ನೆ ಕಾಯಂ ಪ್ರಮಾಣ ಪತ್ರ ನಿಮ್ಮ ಇಲಾಖೆಯಿಂದ ಪೌರ ಕಾರ್ಮಿಕರಿಗೆ, ಇಂತಹ ಸಂದರ್ಭದಲ್ಲಿ ಪೌರ ಕಾರ್ಮಿಕರು ಪ್ರಮಾಣ ಪತ್ರ ಸ್ವೀಕಾರ ಮಾಡೋದಕ್ಕೆ ಹೊರಟೋಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಆ ದೇವ್ರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ, ಆ ರೀತಿ ಆಗ್ಬಿಡು ಸರ್ ಪರಿಸ್ಥಿತಿ.
ಇಲ್ಲ, ಹಾಗೇನಿಲ್ಲ. ನಿನ್ನೆ ನೇಮಕಾತಿ ಆದೇಶ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ನಾವು ನೀಡ್ತಾ ಇದ್ವಿ. ನೀಡುವಂಥ ಸಂದರ್ಭದಲ್ಲಿ ಬೆಳಗ್ಗೆ ಅಚಾನಕ್ಕಾಗಿ ಅವರು ದುರ್ದೈವಶಾತ್ ಮೃತರಾಗಿದ್ದಾರೆ ನಿಂಗಪ್ಪ ದೇಮಟೆಯನ್ನವರು. ಅವರು ಕೂಡ ಈ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದೀವಿ. ಸರ್ಕಾರದಿಂದ ಏನು ಸೌಲಭ್ಯ ಇದೆ ಅದು ಸರ್ಕಾರದ ಮಾರ್ಗಸೂಚಿ ಅನ್ವಯ ನಾವು ಖಂಡಿತವಾಗಿ ಅವರಿಗೆ ಪೂರೈಸ್ತೀವಿ ಅಂತ ಹೇಳಿ ಒಂದೆರಡು ಮಾತು ಹೇಳ್ತಾ ಇದ್ದೀವಿ.
ಸರ್, ಈಗ ವಿಶೇಷವಾಗಿ ಒಂದ್ ರೀತಿ ಪ್ರಮಾಣ ಪತ್ರ ಇದಿಲ್ಲ, ಏನ್ ನಿರೀಕ್ಷೆ ಮಾಡ್ಬೋದು ಸರ್? ಆ ಕುಟುಂಬ ಏನಾದ್ರು ಆ ಮತ್ತೆ ಆ ಒಂದು ಪೌರ ಕಾರ್ಮಿಕರ ಹುದ್ದೆನ ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಸರ್? ನೀವು ಎಷ್ಟು ಪ್ರಾಮಾಣಿಕ
ಅದು ಖಂಡಿತ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ನಾವು ಖಂಡಿತ ಕ್ರಮ ವಹಿಸ್ತೇವೆ. ಮಾರ್ಗಸೂಚಿಯಲ್ಲಿ ಅವರು ಬಂದರೆ ಖಂಡಿತವಾಗಿ ಅವ್ರ ಮಗನಿಗೆ ನೌಕರಿ ಬರೋ ಚಾನ್ಸಸ್ ಇದೆ.
ಈ ಬಗ್ಗೆ ಏನಾದ್ರು ಮೇಲ ಮೇ ಇದು ಇಲಾಖೆಗೆ ಏನಾದ್ರು ಪತ್ರ ಬರೀತೀರಾ ಸರ್?
ಕಾರಣ ಖಂಡಿತ ಮರಣೋತ್ತರ ಬಂದ ಮೇಲೆ ನಾವು ಅದನ್ನ ಪ್ರಮಾಣೀಕರಿಸಿ ವರದಿ ನೀಡ್ತೇವೆ.
Audio Jungle. Audio Jungle.